ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ 2 ಜೀವ ಜಗತ್ತು, ಇದರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದರಲ್ಲಿ ಶೀರ್ಷಿಕೆ 2ರಲ್ಲಿ ಫಸ್ಟ್ ಚಟುವಟಿಕೆ 2.2, ಇಲ್ಲಿ ನಿಮಗೊಂದಷ್ಟು ಜೀವಿಗಳನ್ನು ಕೊಟ್ಟಿದ್ದಾರೆ ಮತ್ತು ಜೀವವಿಲ್ಲದವು ಜೀವ ಇರುವ, ಸೊ ಅದನ್ನು ನೀವು ಸಪ್ರೇಟ್ ಮಾಡಬೇಕು. ಸೊ ಜೀವ ಇರುವ ವಸ್ತುಗಳು ಮಾನವ, ಬೆಕ್ಕು, ಬ್ಯಾಕ್ಟೀರಿಯಾ, ಅಮೀಬಾ, ಸಸ್ಯಗಳು, ಎರೆಹುಳ, ಜೇಡ್ರ ಹುಳ, ವೈರಸ್, ಪಾಚಿ ಇವೆಲ್ಲ ಜೀವ ಇರುವ ವಸ್ತುಗಳು. Table car, remote car, robot, ಮನೆ, ಹಸಿ ಶೇಂಗಾ ಬೀಜ ಇವೆಲ್ಲ ಜೀವವಿಲ್ಲದ ವಸ್ತುಗಳು. ಸೊ ತದನಂತರ ಈ ಮೇಲೆ ನೀವು ಅದನ್ನು ಯಾವ ರೀತಿ ಸಪ್ರೇಟ್ ಮಾಡಿದಿರಲ್ಲ, ಸೊ ಅದರ ಮೇಲೆ ನಿಮ್ಗೆ ಇಲ್ಲೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಜೀವಿಗಳ ನಡುವೆ ವ್ಯತ್ಯಾಸ ಯಾವ ರೀತಿ ಇದೆ? ಸೊ ಈಗ ಫಾರ್ ಎಕ್ಸಾಂಪಲ್, ಆಹಾರ ಸೇವನೆ ಜೀವ ಇರುವ ವಸ್ತುಗಳು ಮಾಡ್ತವೆ, ಜೀವ ಇಲ್ಲದಲ್ಲಿರೋವು ಮಾಡೋದಿಲ್ಲ. ಬೆಳವಣಿಗೆ ಜೀವಿಗಳಲ್ಲಿ ನಡೆಯುತ್ತೆ, ಜೀವ ಇಲ್ಲದ ವಸ್ತುಗಳಲ್ಲಿ ಆಗೋದಿಲ್ಲ. ಉಸಿರಾಟ, ವಿಸರ್ಜನೆ, ಪ್ರಜನನ ಇವೆಲ್ಲ ಜೀವ ಇರುವ ವಸ್ತುಗಳು ಮಾಡ್ತವೆ, ಆದರೆ ಜೀವ ಇಲ್ಲದ ವಸ್ತುಗಳು ಈ ಕೆಲಸಗಳನ್ನು ಮಾಡೋದಿಲ್ಲ. ತದನಂತರ ನಿಮಗಿಲ್ಲಿ ಒಂದು ಮೈಕ್ರೋಸ್ಕೋಪನ್ನು ಕೊಟ್ಟಿದ್ದಾರೆ. ಸೊ ಅದರ ಭಾಗಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಇದನ್ನು ನೇತ್ರ ಮಸೂರ ಅಥವಾ ಐಪೀಸ್ ಅಂತ ಹೇಳಿ ಕರಿತೀವಿ. ಕೊಳವೆ, ತಿರುಗಣಿ, ಸೂಕ್ಷ್ಮ ತಿರುಗಣಿ, ವಸ್ತು ಮಸೂರ ಅಂದರೆ ಆಬ್ಜೆಕ್ಟ್ ಲೆನ್ಸ್ ಅಂತ ಹೇಳಿ ಕರಿತೀವಿ. ವೇದಿಕೆ, ನಿಮ್ನ ದರ್ಪಣ, ಪಾದ. ತದನಂತರ ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಅನ್ನು ಸಹ ಕೊಟ್ಟಿದ್ದಾರೆ ಮಕ್ಕಳ. ನೆಕ್ಸ್ಟ್ ಆಕ್ಟಿವಿಟಿಗೆ ನೋಡೋಣ ಬನ್ನಿ. ಸೊ ಇಲ್ಲಿ ನಮಗೆ ಸೂಕ್ಷ್ಮ ದರ್ಶಕದಲ್ಲಿ ಮಾಡಿದಂತಹ ಬದಲಾವಣೆ, ಬಿಂಬದ ಲಕ್ಷಣ ಮತ್ತು ತೀರ್ಮಾನವನ್ನು ಕೇಳಿದರೆ. ಸೊ ಸೂಕ್ಷ್ಮ ದರ್ಶಕದಲ್ಲಿ ನಿಮ್ನ ದರ್ಪಣ ಬಳಸಿದಾಗ ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಉಂಟಾಗ್ತದೆ. ನಿಮ್ನ ದರ್ಪಣವನ್ನು ತೆಗೆದ್ರೆ ಅದರಲ್ಲಿ ಪ್ರತಿಬಿಂಬನೇ ಉಂಟಾಗೋದಿಲ್ಲ. ಅದೇ ರೀತಿ ಸೂಕ್ಷ್ಮದರ್ಶಕದಲ್ಲಿ ನಿಮ್ನ ದರ್ಪಣವನ್ನು ತೆಗೆದು ನಿಮ್ನ ಮಸೂರವನ್ನು ಬಳಸಿದಾಗ ಅಲ್ಲಿ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ಸೊ ಹಾಗಾಗಿ ನಿಮ್ಮ ತೀರ್ಮಾನ ಏನಂತ ಹೇಳಿದ್ರೆ, ಇಲ್ಲಿ ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ಮೂಡ್ತದೆ, ಇಲ್ಲಿ ಯಾವುದೇ ಪ್ರತಿಬಿಂಬ ಮೂಡೋದಿಲ್ಲ, ಯಾಕೆಂದ್ರೆ ದರ್ಪಣನೇ ಇರೋದಿಲ್ಲ, ನಿಮ್ನ ದರ್ಪಣ. ಇಲ್ಲಿ ಮಿಥ್ಯ ಪ್ರತಿಬಿಂಬ ಮೂಡ್ತದೆ. ತದನಂತರ ನಿಮಗಿಲ್ಲಿ ನೇತ್ರ ಮಸೂರ, ವಸ್ತು ಮಸೂರ ಕೊಟ್ಟಿದ್ದಾರೆ. ಎಷ್ಟು ಪಟ್ಟು ದೊಡ್ಡದಾಗಿ ಬರುತ್ತೆ? ಸೊ ವೆರಿ ಈಸಿ. ಇಲ್ಲಿ 5 ಪಟ್ಟು 5ರ ಪಟ್ಟಷ್ಟು ನೇತ್ರ ಮಸೂರ ಇದ್ರೆ ವಸ್ತು 10 ಅಷ್ಟಿದೆ. ಸೊ ವಸ್ತು ಎಷ್ಟು ಪಟ್ಟು ದೊಡ್ಡದಾಗಿ ಬಿಂಬ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ 50 ಪಟ್ಟು, 5 10s 50 ಆಗುತ್ತೆ. ನೆಕ್ಸ್ಟು 5 40s 200, 10 10s 100, 100 100 ಪಟ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಲ್ಲಿ 400 ಪಟ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಲ್ಲಿ 150 ಪಟ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಲ್ಲಿ 600 ಪಟ್ಟು ಪ್ರತಿಬಿಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಮಕ್ಕಳ, ನಿಮಗಿಲ್ಲಿ ಸೂಕ್ಷ್ಮದರ್ಶಕದ ಮೂಲಕ ಸಸ್ಯದ ಕಾಂಡ ಇರುವಂತಹ ಜೀವಕೋಶಗಳನ್ನು ನೀವಿಲ್ಲಿ ಏನು ಕಾಣಿಸ್ತದೆ ಆ ಇದರಲ್ಲಿ ನಿಮಗೆ ಒಂದು ಮೈಕ್ರೋಸ್ಕೋಪಲ್ಲಿ ಅದನ್ನು ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. ನಾನಿಲ್ಲಿ ಬಿಡಿಸಿಲ್ಲ, ಚಿತ್ರವನ್ನೇ ಕೊಟ್ಟಿದ್ದೀನಿ. ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಸಹ ಇದೆ. ಸೊ ನೀವು ಅಬ್ಸರ್ವ್ ಮಾಡಿ ಚಿತ್ರವನ್ನು ಬಿಡಿಸ್ಬೇಕು. ಇವನ್ ಇಲ್ಲೂ ಸಹ ನಾನು ಸಸ್ಯದ ಎಲೆಯ ಎಪಿಡರ್ಮಿಸ್ನಲ್ಲಿ ಕಾಣುವಂತಹ ಜೀವಕೋಶಗಳ ಸಮೂಹವನ್ನು ಚಿತ್ರಿಸಿದ್ದೇನೆ. ಇಲ್ಲಿ ನಾನು ಚಿತ್ರವನ್ನು ಕೊಟ್ಟಿದ್ದೇನೆ, ನೀವು ಇದನ್ನು ಬಿಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆಯಲ್ಲಿ ನಮಗೆ ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳನ್ನು ಚಿತ್ರ ಕೊಟ್ಟಿದ್ದಾರೆ, ಅದರ ಭಾಗಗಳನ್ನು ನಾವು ಗುರುತಿಸಬೇಕು. ಸೊ ಇಲ್ಲಿ ಭಾಗ ಒಂದು ನೋಡಿ, ಕೋಶದ್ರವ್ಯ, ಎರಡನೇದು ಕೋಶಕೇಂದ್ರ, ಮೂರನೇದು ಕೋಶಪೊರೆ, ನಾಲ್ಕನೇದು ಮೈಟೊಕಾಂಡ್ರಿಯಾ, ಐದನೇದು ಕೋಶಭಿತ್ತಿ, ಆರನೇದು ರಸದಾನಿ, ಏಳನೇದು ಕ್ಲೋರೋಪ್ಲಾಸ್ಟ್. ಸೊ ಈ ಕಡೆ ಪ್ರಾಣಿ ಜೀವಕೋಶಕ್ಕೆ ಬಂದರೆ ಕೋಶದ್ರವ್ಯ, ಕೋಶಕೇಂದ್ರ, ಕೋಶಪೊರೆ, ಮೈಟೊಕಾಂಡ್ರಿಯಾ. ನೆಕ್ಸ್ಟ್ ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳ ಬಗ್ಗೆ ನಿಮಗೆಷ್ಟು ತಿಳಿದಿವೆ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಕಣದಂಗಗಳನ್ನ ಬರಿಬೇಕು. ಇಲ್ಲಿ ಬರೀ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಾಣಬರುವಂಥದ್ದು, ಇಲ್ಲಿ ಪ್ರಾಣಿಯಲ್ಲಿ ಮಾತ್ರ ಕಂಡು ಬರುವಂಥದ್ದನ್ನ ಬರೀಬೇಕು. ಸೊ ಎರಡರಲ್ಲೂ ಇರುವಂತಹದ್ದು ಯಾವುದು? ಕೋಶಪೊರೆ, ಕೋಶರಸ, ಕೋಶಕೇಂದ್ರ, lysosomes, ribosomes, mitochondria, nucleus, nuclear ಪೊರೆ, ಗಾಲ್ಗಿ ಸಂಕೀರ್ಣ ಇವೆಲ್ಲ ಎರಡೂ ಜೀವಕೋಶಗಳಲ್ಲೂ ಕಂಡುಬರ್ತವೆ. ಕೇವಲ ಸಸ್ಯದಲ್ಲಿ ಮಾತ್ರ ಕಂಡುಬರುವಂತಹದ್ದು ಕೋಶಭಿತ್ತಿ, ಕ್ಲೋರೋಪ್ಲಾಸ್ಟ್, ಪ್ಲಾಸ್ಟಿಡ್ ಮತ್ತು ಪಾರ್ಶ್ವಕೋಶಭಿತ್ತಿ. ಪ್ರಾಣಿ ಜೀವಕೋಶದಲ್ಲಿ ಮಾತ್ರ ಕಂಡುಬರುವಂಥದ್ದು ಸೆಂಟ್ರಿಯೋಲ್ ಆಗಿರುತ್ತೆ. ನೆಕ್ಸ್ಟ್, ಪತ್ರ ಹರಿತು ಪ್ರಾಣಿ ಜೀವಕೋಶಗಳಲ್ಲಿ ಇದ್ದರೆ ಏನಾಗ್ತಿತ್ತು, ಊಹೆ ಮಾಡಿ ಬರೀರಿ ಅಂತ ಕೇಳಿದೆ. ಸೊ ಪತ್ರ ಹರಿತು ಪ್ರಾಣಿ ಜೀವಕೋಶಗಳಲ್ಲಿ ಇದ್ದರೆ ಪ್ರಾಣಿ ಸ್ವತಃ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಾ ಇದ್ದು ಬೇರೆ ಪ್ರಾಣಿ ಅಥವಾ ಸಸ್ಯಗಳ ಮೇಲೆ ಅವಲಂಬನೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅವುಗಳಲ್ಲೇ ಕ್ಲೋರೋಪ್ಲಾಸ್ಟ್ ಪತ್ರ ಹರಿತು ಇರ್ತಿತ್ತು. ಪ್ರಾಣಿ ಜೀವಕೋಶಗಳಲ್ಲಿ ಕೋಶ ಭಿತ್ತಿ ಇದ್ದರೆ ಏನಾಗ್ತಿತ್ತು? ಸೊ ಅದಕ್ಕೆ ಪ್ರಾಣಿ ದೇಹಕ್ಕೆ ಆಧಾರ ಸಿಗ್ತಿತ್ತು, ದೃಢತೆ ಸಿಗ್ತಿತ್ತು, ಮತ್ತೆ ಆಕಾರ ಇರ್ತಿತ್ತು. ಅದೇ ರೀತಿ ಪ್ರಾಣಿ ದೇಹದ ಕೋಶಪೊರೆ ಹೊರಭಾಗದಲ್ಲಿ ಕೋಶಭಿತ್ತಿಯ ಕವಚದ ಹಾಗೆ ಕಾಪಾಡಿಕೊಳ್ತಿತ್ತು. ಜೀವಕೋಶಗಳಲ್ಲಿ ರಸದಾನಿಗಳು ಇಲ್ಲದಿದ್ದರೆ ಏನಾಗ್ತಾ ಇತ್ತು? ಸೊ ರಸದಾನಿಗಳು ಇಲ್ಲದಿದ್ದರೆ ಘನ ಅಥವಾ ದ್ರವ ವಸ್ತುಗಳನ್ನು ಸಂಗ್ರಹಿಸಲು ಸಾಧ್ಯ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಚಟುವಟಿಕೆ 2 1.7 ನೋಡೋಣ. ಸೊ ಇಲ್ಲಿ ನಮಗೆ ಒಂದಷ್ಟು ಕಣದಂಗಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ಗುರುತಿಸ್ಬಿಟ್ಟು ಅದರ ಕಾರ್ಯವನ್ನು ಬರೀಬೇಕು. ಮೊದಲನೇದು ಮೈಟೊಕಾಂಡ್ರಿಯಾ. ಇದು ಏನು ಕೆಲಸ ಮಾಡ್ತದೆ? ಇದು ಶಕ್ತಿ ಉತ್ಪಾದಕ ಘಟಕ. ಮತ್ತೆ ಇದು ಮೈಟೊಕಾಂಡ್ರಿಯಾದಲ್ಲಿ ಏನಾಗುತ್ತೆ ಅಂದರೆ ಆಮ್ಲಜನಕ ಮತ್ತು ಗ್ಲೂಕೋಸ್ ಉತ್ಕರ್ಷಣೆ ಹೊಂದಿ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದೆ. ಮತ್ತೆ ಬಿಡುಗಡೆಯಾದ ಶಕ್ತಿ ATPಯ ರೂಪದಲ್ಲಿ ಅಡಿನೋ ಟ್ರೈಫಾಸ್ಫೇಟ್ ರೂಪದಲ್ಲಿ ಸಂಗ್ರಹವಾಗ್ತದೆ.
ನೆಕ್ಸ್ಟ್ ಇದನ್ನ ಕ್ಲೋರೋಪ್ಲಾಸ್ಟ್ ಅಂತೀವಿ. ಸೊ ಕ್ಲೋರೋಪ್ಲಾಸ್ಟ್ ಸಸ್ಯಗಳಿಗೆ ಹಸಿರು ಬಣ್ಣ ನೀಡ್ತದೆ ಮತ್ತು ದ್ಯುತಿ ಸಂಶ್ಲೇಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನೆಕ್ಸ್ಟ್ ಇದು ಕೋಶ ಕೇಂದ್ರ. ಸೊ ಇದು ಕೋಶ ವಿಭಜನೆಯನ್ನ ಮಾಡ್ತದೆ, ಜೀವಕೋಶವನ್ನು ನಿಯಂತ್ರಣ ಮಾಡೋದ್ರಿಂದ ಜೀವಕೋಶಕದ ನಿಯಂತ್ರಣ ಘಟಕ ಅಂತಾರೆ. ಅದ್ರ ಜೊತೆಗೆ ಪ್ರೋಟೀನ್ ಉತ್ಪಾದನೆಗೂ ಸಹ ಇದು ಸಹಕಾರವನ್ನು ಮಾಡ್ತದೆ. ತದನಂತರ ಈ ನಾಲ್ಕನೇ ಚಿತ್ರ ಸೆಂಟ್ರಿಯೋಲ್. ಸೊ ಇದು ಕೋಶ ವಿಭಜನೆಗೆ ಸಹಾಯ ಮಾಡೋದ್ರ ಜೊತೆಗೆ ಹೊಸ ಸೆಂಟ್ರಿಯೋಲ್ಗಳನ್ನು ರೂಪಿಸುವ ಸಾಮರ್ಥ್ಯವೂ ಸಹ ಈ ಸೆಂಟ್ರಿಯೋಲ್ಗೆ ಇರ್ತದೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಕಲಿಕಾ ಫಲ 2.1ರಲ್ಲಿ ಬರುವಂಥದ್ದು. ನೆಕ್ಸ್ಟ್ ಕಲಿಕಾ ಫಲ 2.2ರಲ್ಲಿ ಸೊ ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಈ ಕೆಳಗಿನ ಕೋಷ್ಟಕವನ್ನು ಗಮನಿಸಿ ಬಿಟ್ಟಿರುವ ಜಾಗವನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಸೊ ಜೀವಿಯ ರಚನಾತ್ಮಕ ಹಾಗೂ ಕಾರ್ಯನಿರ್ವಾಹಕ ಘಟಕ ಜೀವಕೋಶ. ಉದಾಹರಣೆಗೆ ಯಾವುದು? ನರಕೋಶವನ್ನು ನಾವು ಬರಿಬೋದು. ಒಂದೇ ಮೂಲದಿಂದ ಹುಟ್ಟಿದಂತಹ ಹಾಗೂ ರಚನೆಯಲ್ಲಿ ಹೋಲಿಕೆ ಉಳ್ಳ ಜೀವಕೋಶಗಳ ಸಮೂಹಕ್ಕೆ ಅಂಗಾಂಶ ಅಂತೀವಿ. ಉದಾಹರಣೆಗೆ ಅವರೇ ಪೇರನ್ಕೈಮ, ಕೊಲೆನ್ಕೈಮ ಕೊಟ್ಟಿದ್ದಾರೆ. ಒಂದು ನಿರ್ದಿಷ್ಟ ಕಾರ್ಯವನ್ನು ಮಾಡುವ ಅಂಗಗಳ ಗುಂಪಿಗೆ ಅಂಗ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಹೃದಯ, ಅದು ಸಹ ಒಂದು ಅಂಗ. ನೀವು ಯಾವ್ದು ಬೇಕಾದರೂ ಬರಿಬೋದು. Just I gave an example, ಹೃದಯ. ನಿರ್ದಿಷ್ಟ ಕಾರ್ಯವನ್ನು ಮಾಡುವ ಅಂಗಗಳ ಗುಂಪಿಗೆ ಅಂಗವ್ಯೂಹ ಅಂತೀವಿ. ಸೊ ಅದನ್ನು ಜೀರ್ಣಾಂಗ ವ್ಯೂಹ, ಡೈಜೆಸ್ಟಿವ್ ಸಿಸ್ಟಮ್. ನೆಕ್ಸ್ಟ್ ಚಟುವಟಿಕೆ 2, 2.2. ಸೊ ಇಲ್ಲಿ ನಮಗೆ ಒಂದಷ್ಟು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನ ನೋಡಿ ಐಡೆಂಟಿಫೈ ಮಾಡಿ ಅದರ ರಚನೆಯನ್ನು ಬರಿಬೇಕು. ಸೊ ಮೊದಲನೇ ಚಿತ್ರ ಪೇರನ್ಕೈಮ. ಸೊ ಅವರೇ ಕೊಟ್ಟಿದ್ದಾರೆ ರಚನೆ ಹೇಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಎರಡನೇದು ಕೋಲನ್ ಕೈಮ. ಸೊ ಅವ್ರು ಕೊಟ್ಟಿರೋ ಪ್ರಕಾರನೇ ಬರೀರಿ. ನಾನು ಕೋಲನ್ ಕೈಮ ಅಂಗಾಂಶ ಸಸ್ಯದ ಸ್ವಲ್ಪ ಗಟ್ಟಿಯಾದ ಭಾಗಗಳಲ್ಲಿ ಕಂಡು ಬರ್ತೇನೆ. ನನ್ನ ಅಂಗಾಂಶಗಳಲ್ಲಿ ಜೀವಕೋಶಗಳ ನಡುವೆ ಅಂತರ್ಕೋಶೀಯ ಅವಕಾಶಗಳು ಕಡಿಮೆ ಕಂಡು ಬರ್ತವೆ. ನಾನು ಸಸ್ಯಗಳಿಗೆ ಆಧಾರವನ್ನ ಕೊಡುತ್ತೇನೆ. ಇದು ಕೋಲಂಕೈಮದ ರಚನೆಯಾಗಿದೆ. ತದನಂತರ ಸ್ಕ್ಲೀರನ್ಕೈಮ ಚಿತ್ರವನ್ನು ಕೊಟ್ಟಿದ್ದಾರೆ. ನಾನು ಸ್ಕ್ಲೀರನ್ಕೈಮ ಅಂಗಾಂಶ, ನಾನು ನಿರ್ಜೀವ ಜೀವಕೋಶಗಳಿಂದಾಗಿದೆ. ಜೀವಕೋಶಗಳು ಉದ್ದವಾಗಿ ತೆಳುವಾಗಿದ್ದು ಕೋಶಭಿತ್ತಿಯಲ್ಲಿ ಲಿಗ್ನಿನ್ ಎಂಬ ವಸ್ತುವಿನಿಂದ ಮಾಡಲ್ಪಟ್ಟಿದೆ. ಸೊ ಕೋಶಭಿತ್ತಿ ಎಷ್ಟು ದಪ್ಪವಾಗಿದೆ ಅಂತ ಹೇಳಿದ್ರೆ ಜೀವಕೋಶದೊಳಗೆ ಕೋಶೀಯ ಅವಕಾಶಗಳೇ ಕಂಡುಬರುವುದಿಲ್ಲ, ಅಷ್ಟು ದಪ್ಪವಾಗಿದ್ದಾವೆ. ಸೊ ಇದು ಸ್ಕ್ಲೀರನ್ಕೈಮದ ರಚನೆ. ಸೊ ಇದಿಷ್ಟನ್ನು ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ ಇನ್ನೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಯಾವ ಅಂಗಾಂಶಗಳು ಅಂತೇಳಿ ನಾವು ಐಡೆಂಟಿಫೈ ಮಾಡಿ ಅದರ ರಚನೆ ಮತ್ತು ಕಾರ್ಯ ಎರಡನ್ನ ಬರೀಬೇಕು. ಮೊದಲನೇದು ನರ ಅಂಗಾಂಶ. ಇದು ಕೋಶದ ದೇಹ ಮತ್ತು ನ್ಯೂಕ್ಲಿಯಸ್ ಹಾಗೂ ಆಂತರಿಕ ಕವಚವಾಗಿರೋದ್ರಿಂದ ಪೊರೆ, ಉದ್ದನೆಯ ಆಕ್ಸಾನ್, ಕೊನೆಗೊಳ್ಳುವಂತಹ ಡೆಂಡ್ರೈಟ್, ಸೊ ಇವೆಲ್ಲ ರಚನೆಯನ್ನ ಇದು ಹೊಂದಿರ್ತದೆ. ನರ ಅಂಗಾಂಶವು ನರಕೋಶಗಳಿಂದಾಗಿದ್ದು ನರವೇಗಗಳನ್ನು ಸ್ವೀಕರಿಸ್ತದೆ ಮತ್ತು ಇದು ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವನ್ನ ಹೊಂದಿರ್ತದೆ. ನೆಕ್ಸ್ಟ್ ಇದು ಸ್ತಂಭ ಅನುಲೇಪಕ ಅಂಗಾಂಶ. ಸೊ ಇದು ಸಣ್ಣ ಸಣ್ಣ ಕೂದಲಿನ ರೀತಿಯ ರಚನೆಯನ್ನು ಹೊಂದಿರ್ತದೆ. ಇದು ಸಣ್ಣ ಕರುಳಿನ ಕೋಶ ಭಿತ್ತಿ ಮತ್ತು ಶ್ವಾಸನಾಳಗಳಲ್ಲಿ ಕಂಡುಬರುತ್ತದೆ. ಇದು ಹೀರುವಿಕೆ, ಸ್ರವಿಸುವಿಕೆ, ಸಾಗಾಣಿಕೆಗೆ ಸಹಾಯವನ್ನು ಮಾಡ್ತದೆ. ನೆಕ್ಸ್ಟ್ ಇದು ಕಷಾಂಗ ಸಹಿತ ಅನುಲೇಪಕ ಅಂಗಾಂಶ. ಸೊ ಇದು ಈ ಅನುಲೇಪಕ ಅಂಗಾಂಶವು ಜೀವಕೋಶಗಳ ಹೊರ ಮೇಲ್ಮೈ ಮೇಲೆ ಮುಂಚಾಚಿರುವ ಕೂದಲಿನಂತಹ ರಚನೆಯನ್ನು ಹೊಂದಿರ್ತವೆ. ಈ ಸೀಲಿಯಾಗಳು ಚಲಿಸಬಲ್ಲವು ಮತ್ತು ಸೀಲಿಯಾ ಚಲನೆಯು ಲೋಳೆಯಂತಹ ವಸ್ತುವನ್ನು ಮುಂದೆ ಹೊರಹಾಕ್ತದೆ. ಮತ್ತು ಈ ರೀತಿಯ ಅನುಲೇಪಕ ಅಂಗಾಂಶವನ್ನು ಕಷಾಂಗ ಸಹಿತ ಅನುಲೇಪಕ ಅಂಗಾಂಶ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಈ ಚಿತ್ರ ನೋಡಿ, ಘನಾಕೃತಿಯ ಅನುಲೇಪಕ ಅಂಗಾಂಶ. ಸೊ ಇದು ಮೂತ್ರಪಿಂಡದ ನಾಳಗಳಲ್ಲಿ ಮತ್ತು ಲಾಲಾರಸ ಗ್ರಂಥಿಗಳ ನಾಳ ಪದರಗಳಲ್ಲಿ ಕಂಡುಬರುತ್ತೆ. ಯಾಂತ್ರಿಕ ಆಧಾರವನ್ನು ಒದಗಿಸ್ತದೆ ಮತ್ತು ಇವುಗಳಲ್ಲಿ ಕಂಡುಬರುವಂತಹ ಅನುಲೇಪಕ ಅಂಗಾಂಶದ ಜೀವಕೋಶಗಳು ಹೆಚ್ಚುವರಿಯಾಗಿ ಸ್ರವಿಸುವಿಕೆಯ ಕಾರ್ಯವನ್ನು ನಿರ್ವಹಿಸಿಗಳು ಗ್ರಂಥಿಯಾಗಿ ವೈಶಿಷ್ಟ್ಯತೆಯನ್ನು ಪಡೆದಿದೆ. ನೆಕ್ಸ್ಟ್ 2.24. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಆನ್ಸರ್ಸನ್ನು ಅವರೇ ಕೊಟ್ಟಿದ್ದಾರೆ. ಸೊ ನಾವು ಸೆಲೆಕ್ಟ್ ಮಾಡಿ ಬರೀಬೇಕು. ದೇಹದ ಅಂಗಗಳ ಚಲನವಲನಗಳಿಗೆ ಕಾರಣವಾಗುವ ಅಂಶ ಸ್ನಾಯು ಅಂಗಾಂಶ. ದೇಹದ ಅಂಗಗಳ ಚಲನವಲನಗಳಿಗೆ ಕಾರಣವಾದ ಅಂಗಾಂಶ ರಿಪೀಟ್ ಆಗಿದೆ ಕ್ವಶನ್, ಸ್ನಾಯು ಅಂಗಾಂಶ. ಇವನ್ ಮೂರನೇದು ಸಹ ರಿಪೀಟ್ ಆಗಿದೆ. ಸೊ ಹಾಗಾಗಿ ಸ್ನಾಯು ಅಂಗಾಂಶನೇ ಬರೀರಿ. ನಾಲ್ಕನೇದು ಹೀರಿಕೆ ಮತ್ತು ಸ್ರವಿಕೆಗೆ ಕಾರಣವಾದ ಅಂಗಾಂಶ ಸ್ತಂಭಾಕೃತಿಯ ಅಂಗಾಂಶ. ಅಂಡನಾಳದಲ್ಲಿ ಅಂಡಾಣುಗಳ ಚಲನೆಗೆ ಸಹಾಯ ಮಾಡುವಂಥದ್ದು ಕಷಾಂಗ ಸಹಿತ ಸ್ತಂಭಾಕಾರದ ಅನುಲೇಪಕ ಅಂಗಾಂಶ. ಗ್ರಂಥಿಗಳಲ್ಲಿ ಕಿಣ್ವಗಳ ಸ್ರವಿಕೆಗೆ ಕಾರಣವಾದ ಅಂಗಾಂಶ ಘನಾಕೃತಿ ಲೇಪಕ ಅಂಗಾಂಶ. ವಿವಿಧ ಅಂಗಾಂಶಗಳನ್ನು ಜೋಡಿಸುವ ಅಂಗಾಂಶ ಸಂಯೋಜಕ ಸ್ನಾಯು ಅಂಗಾಂಶ. ಆಯಾಸಗೊಳ್ಳದ ಸ್ನಾಯು ಅಂಗಾಂಶ ಹೃದಯದ ಸ್ನಾಯು. ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಏರ್ಪಡಿಸುವುದು ನರ ಅಂಗಾಂಶ. ಮೂಳೆಗಳಿಗೆ ಅಂಟಿಕೊಂಡಿರುವ ಅಂಗಾಂಶ ಅದು ಕಂಕಾಲು ಸ್ನಾಯು. ನೆಕ್ಸ್ಟ್ ಚಟುವಟಿಕೆ 2.25. ಸೊ ಇದರಲ್ಲಿ ಮೂರು ವಿಧದ ಅಂಗಾಂಶಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಎರಡು ವ್ಯತ್ಯಾಸಗಳನ್ನ ಬರೀಲಿ ಅಂತ ಹೇಳಿ ಕೇಳಿದ್ದಾರೆ. ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು, ಹೃದಯ ಸ್ನಾಯು. ಸೊ ನಾನು ನೋಡಿ ನಿಮಗಿಲ್ಲಿ ಆನ್ಸರ್ಸ್ಗಳನ್ನ ಕೊಟ್ಟಿದ್ದೀನಿ. ಈ ಸ್ನಾಯುಗಳಲ್ಲಿ ಜೀವಕೋಶಗಳು ಕದುರಿನ ಆಕಾರದಲ್ಲಿರ್ತವೆ. ಇದರಲ್ಲಿ ಜೀವಕೋಶಗಳು ನೀಳವಾಗಿ ಕೊಳವೆ ಆಕಾರದಲ್ಲಿರ್ತದೆ. ಇದರಲ್ಲಿ ಏನಾಗಿರ್ತವೆ, ಇದರಲ್ಲೂ ಸಹ ಕೊಳವೆ ಆಕಾರದಲ್ಲಿರ್ತವೆ. ಇಲ್ಲಿ ಶಾಖೆಗಳನ್ನು ಹೊಂದಿರೋದಿಲ್ಲ, ಇದು ಸಹ ಹೊಂದಿರೋದಿಲ್ಲ. ಆದರೆ ಹೃದಯದ ಸ್ನಾಯುಗಳು ಶಾಖೆಯನ್ನು ಹೊಂದಿರ್ತವೆ. ಮತ್ತು ಇದು ಒಂದೇ ಕೋಶ ಕೇಂದ್ರವನ್ನು ಹೊಂದಿದೆ. ಹೃದಯದ ಸ್ನಾಯು ಸಹ ಒಂದೇ ಕೋಶ ಕೇಂದ್ರ ಹೊಂದಿದೆ. ಆದರೆ ಪಟ್ಟೆ ಸಹಿತ ಇವು ಅನೇಕ ಕೋಶ ಕೇಂದ್ರಗಳನ್ನು ಹೊಂದಿರ್ತವೆ. ಮತ್ತು ಈ ಪಟ್ಟೆ ಸಹಿತ ಸ್ನಾಯುಗಳು ಕಣ್ಣಿನ ಪಾಫೆ, ಮೂತ್ರನಾಳ, ಅನ್ನನಾಳಗಳಲ್ಲಿ ಕಂಡುಬರ್ತದೆ. ಪಟ್ಟೆ ಸಹಿತ ಸ್ನಾಯುಗಳು ಕೈಕಾಲುಗಳ ಸ್ನಾಯುಗಳಲ್ಲಿ ಬರ್ತವೆ. ಹೃದಯದ ಸ್ನಾಯು ಹೃದಯದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ನಿಮಗೆ ನ್ಯೂಕ್ಲಿಯಸ್, ನರತುದಿ, ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್ ಈ ರಚನೆಯನ್ನು ಹೊಂದಿರುವ ಜೀವಕೋಶದ ಚಿತ್ರವನ್ನು ಕೇಳಿದ್ದಾರೆ. ನಾನು ನಿಮ್ಗೆ ಆಲ್ರೆಡಿ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದೀನಿ. ಇದನ್ನು ನೀವು ಬಿಡಿಸ್ಬೇಕು ಮಕ್ಕಳ. ಸೊ ಇದಿಷ್ಟನ್ನು ನೀವು ಬಿಡಿಸಿದ್ರೆ ನಿಮಗೆ ಈ ಆಕ್ಟಿವಿಟಿ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ಕಲಿಕಾ ಫಲ 2.3ರ ಉಳಿದ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.